ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಹಿಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ 4 ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾನು ವಾರ್ಷಿಕ ಪರೀಕ್ಷೆಗೆ 3 ಮಾಡೆಲ್ ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಮಕ್ಕಳ. ಅದಲ್ಲದೆ ಮಾಡೆಲ್ ಕ್ವಶನ್ ಪೇಪರ್ಸನ್ನು ಮಾಡಿದ್ದೀವಿ, ಪಾಸಿಂಗ್ ಪ್ಯಾಕೇಜು, ಗ್ರಾಮರಿಂದ ಯಾವುದೆಲ್ಲ ಓದ್ಕೋಬೇಕು. ಸಂಪೂರ್ಣವಾಗಿ ಕನ್ನಡ ಪರೀಕ್ಷೆಯಲ್ಲಿ ನೀವು 100ಕ್ಕೆ 100 ಅಂಕಗಳನ್ನು ಗಳಿಸಲು ಹಲವಾರು ವೀಡಿಯೋಸ್ಗಳನ್ನು ಮಾಡಿದ್ದೀವಿ ಮಕ್ಕಳ. ಎಲ್ಲ ಕನ್ನಡ ಪ್ಲೇಲಿಸ್ಟ್ನಲ್ಲಿ ಇರ್ತದೆ. ಸೊ ನೀವು ಪ್ಲೇಲಿಸ್ಟನ್ನು ಮತ್ತು ಮಾಡೆಲ್ ಕ್ವಶನ್ ಪೇಪರ್ಲಿ ಪ್ಲೇಲಿಸ್ಟ್ ಇದೆ, ಎರಡೂ ಪ್ಲೇಲಿಸ್ಟ್ಗೆ ಹೋದರೆ ನಿಮಗೆ ಎಲ್ಲ ವೀಡಿಯೋಸ್ಗಳು ಸಿಗುತ್ತೆ. ಸೊ ಅದನ್ನು ನೋಡಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀವಿ. ಸೊ ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದದ್ದನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಸೊ ಮೊದಲನೇ ಪ್ರಶ್ನೆ, ಬಿಲ್ಗೊಂಡು ಪದ ಈ ಒಂದು ಸಮಾಸಕ್ಕೆ ಉದಾಹರಣೆಯಾಗಿದೆ. ಸೊ ಬೀಲ್ಗೊಂಡು, ಸೊ ಅದನ್ನು ನಾವು ಬಿಡಿಸಿ ಬರೆದಾಗ ಅದು ಕ್ರಿಯಾ ಸಮಾಸಕ್ಕೆ ಬರುವಂತಹ ಒಂದು ಪದವಾಗಿದೆ. ಹಾಗಾಗಿ ಆಪ್ಷನ್ ಡಿ ಕ್ರಿಯಾ ಸಮಾಸ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಎರವಲು ಪದ. ಸೊ ಎರವಲು ಪದ ಅಂತ ಹೇಳಿದ್ರೆ ಸೊ ಇಲ್ಲಿ 4 ಆಪ್ಷನ್ ಇದೆ. ಸೊ ಅದಕ್ಕೆ ಕಾಗದ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಹಳೆಗನ್ನಡದ ಪಂಚಮಿ ವಿಭಕ್ತಿಯ ಪ್ರತ್ಯಯವಿದು. ಸೊ ಹಳೆಗನ್ನಡದ ಪಂಚಮಿ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವುಗಳನ್ನು ನೀವು ಹೇಳ್ತಾ ಹೋಗಿ. ಸೊ ಅಲ್ಲಿಗೆ ನಮಗೆ ಅತ್ತಣಿಮ್ ಅಂತ ಹೇಳಿದರೆ ಅದು ಪಂಚಮಿ ವಿಭಕ್ತಿಗೆ. ಸೊ ಕನ್ನಡದಲ್ಲಿ ಬಂದರೆ ದಸೆಯಿಂದ ಅಂತ ಬರ್ತದೆ. ಸೊ ಹಳೆಗನ್ನಡಕ್ಕೆ ಹೋದರೆ ಅತ್ತಣಿಮ್ ಅಂತ ಆಗುತ್ತೆ. ಹಾಗಾಗಿ ಆಪ್ಷನ್ ಸಿ ಅತ್ತಣಿಮ್ is the right answer. Next ನಾಲ್ಕನೇ ಪ್ರಶ್ನೆ, ಸೊಗಸಾಗಿ ಪದ ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಸೊ ಸೊಗಸಾಗಿ ಅಂತ ಹೇಳೋದು ಸಮಾನಾರ್ಥಕ ಅವ್ಯಯಕ್ಕೆ ಬರುವಂತಹ ಒಂದು ಪದ ಆಗಿರ್ತದೆ. ಹಾಗಾಗಿ ಆಪ್ಷನ್ ಎ ರೈಟ್ ಆನ್ಸರ್. ಐದನೇ ಪ್ರಶ್ನೆ, ಸಿಡಿದಾಂಗ ಪದದ ಗ್ರಾಂಥಿಕ ರೂಪವಿದು. ಸಿಡಿದಾಂಗ ಅಂತ ಹೇಳಿದ್ರೆ ಸಿಡಿದ ಹಾಗೆ ಅಂತ ಹೇಳಿ ಅದರ ಗ್ರಾಂಥಿಕ ರೂಪ. ಹಾಗಾಗಿ ಆಪ್ಷನ್ ಡಿ ನಲ್ಲಿರುವಂತಹ ಉತ್ತರ ಸಿಡಿದ ಹಾಗೆ ಸರಿಯಾಗಿರುವಂತಹ ಉತ್ತರ ಆಗ್ತದೆ ಮಕ್ಕಳ. ನೆಕ್ಸ್ಟು ಆರನೆಯ ಪ್ರಶ್ನೆ, ಇವುಗಳಲ್ಲಿ ನಿಷೇಧಾರ್ಥಕ ಕ್ರಿಯಾರೂಪವಿದು. ಸೊ ನಿಷೇಧಾರ್ಥಕ ಅಂದ್ರೆ ಇಲ್ಲಿ ಯಾವುದೇ ಕೆಲಸ ನಡೆದಿಲ್ಲ. ಸೊ ಅಲ್ಲಿ ನೋಡಿ, ಬರೆದಾನು, ತಿಂದನು, ನಿಲ್ಲಲಿ, ನೋಡರು ಕೊಟ್ಟಿದ್ದಾರೆ. ಸೊ ಅಲ್ಲಿ ತಿನ್ನದು, ಸೊ ತಿನ್ನದು ಅಂದ್ರೆ ಅಲ್ಲಿ ನಿಷೇಧ. ಸೊ ಹಾಗಾಗಿ ತಿನ್ನದು ಅಂತ ಹೇಳೋದು ಆಪ್ಷನ್ ಬಿ ಸರಿಯಾಗಿರುವಂಥ ನಿಷೇಧಾರ್ಥಕ ಕ್ರಿಯಾರೂಪ. ಸೊ ಹಾಗಾಗಿ ಆಪ್ಷನ್ ಬಿ ಅಂತ ಹೇಳಿ ಬರಿಬೇಕಾಗ್ತದೆ. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಸರಿ ಹೊಂದುವ ಮೂರನೆಯ ಪದಕ್ಕೆ ಸಂಬಂಧಿ ಪದವನ್ನು ಬರಿಬೇಕು. ಏಳನೇ ಪ್ರಶ್ನೆ, ಕವಿ ಕಬ್ಬಿಗ, ದೃಷ್ಟಿ ದಿಟ್ಟಿ. ಸೊ ತತ್ಸಮ ತದ್ಭವ. ಎಂಟನೇ ಪ್ರಶ್ನೆ, ಯೋಗವಾಹಗಳು 2 ಇದ್ದಾವೆ, ಮಹಾಪ್ರಾಣಗಳು 10 ಇದ್ದಾವೆ.
ಘೃತ ಅಂದರೆ ತುಪ್ಪ, ಪೀಯೂಷ ಅಂತ ಹೇಳಿದರೆ ಅಮೃತ. 10ನೇದು ಕೈ ಬಿಡು ಅಂತ ಹೇಳಿದ್ರೆ ಆದೇಶ ಸಂಧಿ, ಏಕೈಕ ಅನ್ನೋದು ವೃದ್ಧಿ ಸಂಧಿಗೆ ಉದಾಹರಣೆ. ಸೊ ಇದಿಷ್ಟು grammar part. Next third main, ಕೆಳಗಿನ ಪ್ರತಿಯೊಂದು ವಾಕ್ಯದಲ್ಲಿ ಪ್ರಶ್ನೆಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರಿಬೇಕು. 7 ಪ್ರಶ್ನೆಗಳಿದೆ. 11ನೇ ಪ್ರಶ್ನೆ, ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಸೊ ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಒಂದು ಅಮೂಲ್ಯ ಸಾಧನವಾಗಿದೆ. 12ನೇ ಪ್ರಶ್ನೆ, ರಾಹಿಲನು ಯಾರು? ಸೊ ರಾಹಿಲನು ಒಬ್ಬ ಸೈನಿಕ. 13ನೇ ಪ್ರಶ್ನೆ, ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನ ಸಂಗ್ರಹಿಸಿದಳು? ಸೊ ಅದಕ್ಕೆ ಸರಿಯಾದ ಉತ್ತರ, ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಪರಿಮಳದ ಹೂವು, ರುಚಿಕರವಾದ ಹಣ್ಣು ಹಂಪಲುಗಳು ಮತ್ತು ಮಧುಪರ್ಕ ಎಂಬ ಪಾನೀಯವನ್ನು ಸಂಗ್ರಹಿಸಿದ್ದಳು. 14ನೇ ಪ್ರಶ್ನೆ, ಪಂಡಿತರಾದ ಅಗ್ನಿಭೂತಿ ವಾಯುಭೂತಿಯರಿಗೆ ದೊರೆತ ಪದವಿ ಯಾವುದು? ಸೊ ಪಂಡಿತರಾದ ಅಗ್ನಿಭೂತಿ ವಾಯುಭೂತಿಯರಿಗೆ ಮಂತ್ರಿ ಪದವಿಗಳು ದೊರೆಯುತ್ತದೆ. ನೆಕ್ಸ್ಟ್ 15ನೇದು, ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವರು ಯಾರು? ಸೊ ದುರ್ಯೋಧನ. ದ್ರೋಣನು ಪರಶುರಾಮರಿಗಲ್ಲಿಗೆ ಏಕೆ ಬಂದನು? ಸೊ ದ್ರವ್ಯಾರ್ಥಿಯಾಗಿ ಬಂದನು. 17ನೇದು, ಜಲಿಯನ್ ವಾಲಾಬಾಗ್ನಲ್ಲಿ ಶಾಂತಿಯುತ ಸಭೆ ಯಾವಾಗ ನಡೆಯಿತು? 1919ರ ಏಪ್ರಿಲ್ 13ರಂದು ಜಲಿಯನ್ ವಾಲಾಬಾಗ್ನಲ್ಲಿ ಶಾಂತಿಯುತ ಸಭೆ ನಡೆಯಿತು. ಇದಿಷ್ಟು ಒಂದು ವಾಕ್ಯ. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಲಿಕ್ಕಿರ್ತದೆ. ಸೊ ಇಲ್ಲಿ 10 ಪ್ರಶ್ನೆಗಳು ಬರ್ತದೆ. 18ನೇದು, ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನುಭೋಗರು ಏನೆಂದು ಯೋಚಿಸಿದರು? ಸೊ ಶಾನುಭೋಗರು ತಮ್ಮ ಹಳ್ಳಿಯಲ್ಲಿ ತಲುಪಬೇಕಾದರೆ ನಾನು ಕಣಿವೆಯನ್ನು ದಾಟಿ ಹೋಗಬೇಕಿತ್ತು, ಅದು ಕಾಡುದಾರಿ. ಆದರೂ ಬೆಳದಿಂಗಳ ದಿನ ಆ ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಸ್ವಲ್ಪ ದೊಡ್ಡ ಹೆಜ್ಜೆ ಹಾಕಿದರೆ ಊಟದ ಹೊತ್ತಿಗೆ ಊರು ಸೇರಿಕೊಳ್ಳಬಹುದು ಎಂದು ಹೇಳಿ ಯೋಚಿಸ್ತಾರೆ. 19ನೇ ಪ್ರಶ್ನೆ, ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳು ಯಾವ್ಯಾವು? ಸೊ ಮಹಿಳೆಯ ಆರ್ತನಾದವನ್ನು ಕೇಳಿ ರಾಹಿಲನ ಮನದಲ್ಲಿ ಅಯ್ಯೋ, ಈ ಮಹಿಳೆ ಯಾವ ರೀತಿ ಅಪಾಯದಲ್ಲಿ ಸಿಲುಕಿದ್ದಾಳೆ, ಮನೆಯೊಳಗೆ ಏನು ಸಂಭವಿಸುತ್ತಿದೆ, ನಾನು ಈಗ ಈ ಮನೆಯ ಕದವನ್ನು ತಟ್ಟಿದರೆ ಪರಿಣಾಮ ಏನಾಗಬಹುದು, ವಿಮಾನ ದಾಳಿಯಿಂದ ತಪ್ಪಿಸಿಕೊಳ್ಳಲು ಬ್ಲ್ಯಾಕ್ಔಟ್ ನಿಯಮವನ್ನು ಪಾಲಿಸಲಾಗುತ್ತಿದೆ, ಇಂತಹ ಸಮಯದಲ್ಲಿ ಈ ಮನೆಯೊಳಗೆ ಯಾವ ರೀತಿ ಕ್ರೌರ್ಯ ನಡೀತಾ ಇದೆ ಅಂತ ಹೇಳಿ ಪ್ರಶ್ನೆಗಳು ಮೂಡ್ತವೆ. 20ನೇ ಪ್ರಶ್ನೆ, ಲಕ್ಷ್ಮಣನು ಅಣ್ಣನನ್ನು ಹೇಗೆ ಸಂತೈಸಿದನು? ಸೊ ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ಗಳು ಮಕ್ಕಳು ಇವೆಲ್ಲ ನಿಮಗೆ, ಹಾಗಾಗಿ ನಿಮಗೆ ಮಾಡೆಲ್ ಕ್ವಶನ್ ಪೇಪರಲ್ಲಿ ನಾವು ಕೊಡ್ತಾ ಇರೋದು. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಲಕ್ಷ್ಮಣನು ತಾಳಿಕೋ ಅಣ್ಣ ತಾಳಿಕೋ, ಸೂರ್ಯನೇ ಕಾಂತಿಗೆ ಕಳೆದುಕೊಂಡರೆ ಕಾಂತಿಯನ್ನು ನೀಡುವವರು ಯಾರು, ರಾಮನೇ ಧೈರ್ಯವನ್ನು ಕಳೆದುಕೊಂಡರೆ ಈ ಲೋಕಕ್ಕೆ ಸ್ಥೈರ್ಯ ನೀಡುವವರು ಯಾರು ಎಂದು ಅಣ್ಣನನ್ನು ಸಂತೈಸ್ತಾನೆ.
ನೆಕ್ಸ್ಟ್ 21ನೇ ಪ್ರಶ್ನೆ, ರಾಜ್ಯಸಭೆಯಲ್ಲಿ ಅಗ್ನಿಭೂತಿ ವಾಯುಭೂತಿಯರನ್ನು ಮೂರ್ಖರೆಂದು ತೀರ್ಮಾನಿಸಿದ್ದೇಕೆ? ಸೊ ಮಂತ್ರಿ ಸೋಮಶರ್ಮನ ಮರಣದ ಕೆಲವು ದಿವಸಗಳ ನಂತರ ಆತನ ಮಕ್ಕಳಾದ ಅಗ್ನಿಭೂತಿ ವಾಯುಭೂತಿಯರನ್ನು ರಾಜನು ಅರಮನೆಗೆ ಬರಮಾಡಿಕೊಳ್ತಾನೆ. ನೀವು ಯಾವ ವಿದ್ಯೆಗಳನ್ನು ಬಲ್ಲಿರಿ ಎಂದು ಇಬ್ಬರನ್ನ ಕೇಳಿದಾಗ ಅವರು ತಲೆ ತಗ್ಗಿಸಿ ಮರು ಮಾತನಾಡದೆ ಕಣ್ಣೀರನ್ನು ತುಂಬಿಕೊಂಡು ನೆಲದಲ್ಲಿ ಬರೆಯುತ್ತಿರಲು ರಾಜ್ಯಸಭೆಯಲ್ಲಿ ಇದ್ದ ಎಲ್ಲರೂ ಇವರು ಮೂರ್ಖರು, ಯಾವ ವಿದ್ಯೆಯನ್ನು ತಿಳಿಯರು, ಸಪ್ತ ವ್ಯಸನದಲ್ಲಿ ತೊಡಗಿರುವವರು ಅಂತ ಹೇಳಿ ತೀರ್ಮಾನಿಸ್ತಾರೆ. 22ನೇ ಪ್ರಶ್ನೆ, ಕುಂತಿ ಮಾದ್ರಿಯರು ಯಾರ್ಯಾರ ಮಕ್ಕಳ ಅನುಗ್ರಹದಿಂದ ಮಕ್ಕಳನ್ನು ಪಡೆದರು? ಸೊ ಕುಂತಿ ಸೂರ್ಯದೇವನ ಅನುಗ್ರಹದಿಂದ ಕರ್ಣನನ್ನ, ಯಮಧರ್ಮನ ಅನುಗ್ರಹದಿಂದ ಧರ್ಮರಾಯನನ್ನ, ವಾಯುದೇವನ ಅನುಗ್ರಹದಿಂದ ಭೀಮನನ್ನ, ಇಂದ್ರದೇವನ ಅನುಗ್ರಹದಿಂದ ಅರ್ಜುನನನ್ನ ಪಡೆತಾಳೆ. ಮಾದ್ರಿ ಅಶ್ವಿನಿ ದೇವತೆಯರ ಅನುಗ್ರಹದಿಂದ ನಕುಲ ಮತ್ತು ಸಹದೇವರನ್ನ ಪಡೆತಾಳೆ. ನೆಕ್ಸ್ಟ್ 23ನೇ ಪ್ರಶ್ನೆ, ದ್ರುಪದನು ದ್ರೋಣರಿಗೆ ಗರ್ವದಿಂದ ಹೇಳಿದ ಮಾತುಗಳು ಯಾವುವು? ದ್ರುಪದನು ನಿನ್ನನ್ನು ನಾನು ತಿಳಿಯನು, ಏನನ್ನು ನೀನು ಅದೆಲ್ಲಿ ಕಂಡಿದ್ದೀಯೋ, ರಾಜನಿಗೂ ಬ್ರಾಹ್ಮಣ ವಂಶದವನಿಗೂ ಯಾವ ವಿಧದ ಗೆಳೆತನ, ಹೀಗೆ ಮನುಷ್ಯರಾದವರು ನಾಚಿಕೆಯಾಗುತ್ತಿಲ್ಲವೇ ಎಂಬ ಮಾತುಗಳನ್ನು ಆಡ್ತಾನೆ. ನೆಕ್ಸ್ಟು ಕ್ರಿಯಾ ಸ್ವಾತಂತ್ರ್ಯ ಎಂದರೇನು? ಸೊ ಕ್ರಿಯಾ ಸ್ವಾತಂತ್ರ್ಯ ಎಂದರೆ ತನಗೆ ಇಷ್ಟ ಬಂದ ಕೆಲಸ ಮಾಡಲು ವ್ಯಕ್ತಿಗೆ ಅವಕಾಶವಿರುವುದು. ಅದು ಔಪಚಾರಿಕವಾಗಿ ವಾಸ್ತವಿಕವಾಗಿ ಜಾರಿಯಲ್ಲಿರಬೇಕು. ನಿರ್ದಿಷ್ಟ ಕಾರ್ಯಗಳನ್ನು ಮಾಡಲು ಇರುವ ಪರಿಣಾಮಕಾರಿಯಾದ ಸಾಮರ್ಥ್ಯವಾಗಬೇಕು. ಶೋಷಣೆ ಎಲ್ಲಿ ಇಲ್ಲವಾಗಿದೆಯೋ, ಒಂದು ವರ್ಗವು ಇನ್ನೊಂದು ವರ್ಗವನ್ನು ತುಳಿಯುತ್ತಿಲ್ಲವೋ, ಅಲ್ಲಿ ನಿರುದ್ಯೋಗವಿಲ್ಲವೋ, ಬಡತನವಿಲ್ಲವೋ, ಎಲ್ಲಿ ತನ್ನ ಕೆಲಸದ ಫಲವಾಗಿ ತನ್ನ ಕೆಲಸ, ಮನೆಯ ಆಹಾರಗಳನ್ನು ಕಳೆದುಕೊಂಡು ನೀಡುವ ಭೀತಿ ವ್ಯಕ್ತಿಗೆ ಇರುವುದಿಲ್ಲವೋ ಅಲ್ಲಿ ನಿಜವಾದ ಕ್ರಿಯಾ ಸ್ವಾತಂತ್ರ್ಯ ಇದೆ ಎಂದು ಹೇಳಬಹುದು. 25ನೇ ಪ್ರಶ್ನೆ, ಭಗವಂತನಲ್ಲಿ ಶರಣಾಗುವ ಅಕ್ಕ ಮಹಾದೇವಿಯ ವಚನ ಹೇಗೆ ವ್ಯಕ್ತಗೊಂಡಿದೆ? ಸೊ ಚಂದನವನ್ನು ಕಡಿದು ಕೊರೆದು ತೇದರೂ ಅದು ಸುವಾಸನೆಯನ್ನು ನೀಡದೇ ಇರಲಾರದು. ಚಿನ್ನವನ್ನು ಕಡಿದು ತಿಕ್ಕಿದರೂ ಬೆಂಕಿಯನ್ನು ಹಾಕಿ ಕಾಯಿಸಿ ಬಡಿದರೂ ಅದು ತನ್ನ ಹೊಳಪನ್ನು ಕಳೆದುಕೊಳ್ಳುವುದಿಲ್ಲ. ಕಬ್ಬನ್ನು ಗಿಣ್ಣು ಗಿಣ್ಣಿಗೆ ತುಂಡರಿಸಿದರೂ ಗಾಣದಲ್ಲಿ ಹಾಕಿ ಅರೆದರೂ ಅದು ಬೆಂದು ಪಾನಕವಾಗಿ ಸಕ್ಕರೆಯಾಗುವುದನ್ನು ಆದರೂ ತನ್ನ ಸಿಹಿಯನ್ನು ಎಂದಿಗೂ ಕಳೆದುಕೊಳ್ಳುವುದಿಲ್ಲ. ಹಿಂದೆ ಮಾಡಿದ ಪಾಪ ಕಾರ್ಯಗಳನ್ನು ಭಗವಂತನ ಮುಂದೆ ಇಡದೆ ಕೊಂದರೂ ನಿನಗೆ ಶರಣು ಎನ್ನುವುದನ್ನು ಬಿಡುವುದಿಲ್ಲ ಎಂದು ಭಗವಂತನಲ್ಲಿ ಶರಣಾಗುವ ಅಕ್ಕ ಮಹಾದೇವಿಯ ವಚನದಲ್ಲಿ ವ್ಯಕ್ತಗೊಂಡಿದೆ. 26ನೇದು, ಬಿಲ್ಲ ಹಬ್ಬ ಕೃತಿಯನ್ನು ರಚಿಸಿದ ವಾಸುದೇವ ಪ್ರಭು ಅವರಿಗೆ ಏನಾಯಿತು ಮತ್ತು ಅವರು ಅದನ್ನು ಹೇಗೆ ನಿವಾರಿಸಿಕೊಂಡರು? ಸೊ ತುಳುನಾಡಿನ ಶ್ರೇಷ್ಠ ಯಕ್ಷಗಾನ ಕವಿಯಾದಂತಹ ಮೂಲ್ಕಿಯ ವಾಸುದೇವ ಪ್ರಭು ಎಂಬುವರು ಬಿಲ್ಲು ಹಬ್ಬವನ್ನು ರಚಿಸುತ್ತಲೇ ಅವರಿಗೆ ಹುಚ್ಚು ಹಿಡಿಯಿತು. ಅನಂತರ ಸಮುದ್ರ ಮಂಥನವನ್ನು ರಚಿಸಿದ ಮೇಲೆ ಅವರ ಹುಚ್ಚು ಹಿಡಿಯಿತು. ನೆಕ್ಸ್ಟ್ 27ನೇ ಪ್ರಶ್ನೆ, ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ. ವೆರಿ ಇಂಪಾರ್ಟೆಂಟ್ ಮಕ್ಕಳ. ಸೊ ತುಂಬ ಬಾರಿ ಕೇಳಿದರೆ.
ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಆನ್ಸರ್ ನಿಮಗೆ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ. ನೆಕ್ಸ್ಟ್ ಫಿಫ್ತ್ ಮೇನ್, ಕೆಳಗಿನ ಕವಿಗಳ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲಕೃತಿ, ಬಿರುದು ಅಥವಾ ಪ್ರಶಸ್ತಿಯನ್ನು ವಾಕ್ಯ ರೂಪದಲ್ಲಿ ಬರೀಬೇಕು. ಸೊ ಇಲ್ಲಿ AN Murthy Rao ಅವರ ಬಗ್ಗೆ ಕೊಟ್ಟಿದ್ದಾರೆ, ಅದೇ ರೀತಿ ಕುಮಾರವ್ಯಾಸ ಅವರ ಬಗ್ಗೆ ಕೊಟ್ಟಿದ್ದಾರೆ ಮಕ್ಕಳ. ಸೊ ಅವರು ಕ್ರಿಸ್ತಶಕ 1900ರಲ್ಲಿ ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳ್ನಲ್ಲಿ ಜನಿಸ್ತಾರೆ. ಇವರ ಪೂರ್ಣ ಹೆಸರು ಅಕ್ಕಿ ಹೆಬ್ಬಾಳು ನರಸಿಂಹ ಮೂರ್ತಿರಾವ್. ಸೊ ಇವರು ಬರೆದಂತಹ ಕೃತಿಗಳು, ಸೊ ನಿಮ್ಗೆ ಏನು ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಜಸ್ಟ್ ತುಂಬ ಸಿಂಪಲ್ ಆಗಿ ಬರೆದ್ರೂ ನಿಮಗೆ ಪೂರ್ತಿ ಅಂಕಗಳು ಸಿಗ್ತವೆ ಮಕ್ಕಳ. ಅವರ ಕೃತಿಗಳನ್ನು ವಾಕ್ಯ ರೂಪದಲ್ಲಿ ಬರೆಯಿರಿ. ಅದೇ ರೀತಿ ಅವರಿಗೆ ಇಂಥ ಪ್ರಶಸ್ತಿಗಳು ಸಿಕ್ಕಿವೆ ಅಂತ ಹೇಳಿ ಬರೆದ್ರೆ ನಿಮಗೆ ಪೂರ್ಣ ಅಂಕಗಳು ಸಿಗ್ತದೆ. ಸೊ ಇಲ್ಲೂ ನೋಡಿ ಕುಮಾರವ್ಯಾಸ ಮತ್ತು AN Murthy Rao ಅವ್ರ ಬಗ್ಗೆ ನೀವು ಬರೀತೀರಾ. ನೆಕ್ಸ್ಟು ಸಿಕ್ಸ್ತ್ ಮೇನಲ್ಲಿ ಪ್ರಸ್ತಾರ ಹಾಕಿ ಪದ್ಯಕ್ಕೆ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಬರಿಬೇಕು. ಇಲ್ಲಿ 3 ಲೈನ್ ಕೊಟ್ಟಿದ್ದಾರೆ. ಆಬ್ವಿಯಸ್ಲಿ ಇದು ಷಟ್ಪದಿಗೆ ಬರ್ತದೆ ಮಕ್ಕಳ. ಏನು ಹೇಳೈ ಕರ್ಣ ಚಿತ್ತ ಗ್ಲಾನಿ ಯಾವುದು ಮನಕ್ಕೆ ಕುಂತಿ ಸೋನುಗಳ ಬೆಸಕೈಸಿಕೊಂಬುದು ಸೇರದೆ ನಿನಗೆ. ಸೊ ಇದರಲ್ಲಿ ನಮಗೆ ಛಂದಸ್ಸು. ಸೊ ಫಸ್ಟ್ ಲಘು ಗುರುವನ್ನು ಹಾಕೊಳ್ತಾ ಹೋಗೋಣ. ಸೊ 3 4 3 4 ಬರ್ತಾ ಇದೆ ಗಣ ವಿಭಾಗ ಮಾಡಿದಾಗ, ಹಾಗಾಗಿ ಇದು ಭಾಮಿನಿ ಷಟ್ಪದಿಗೆ ಬರ್ತದೆ. 5 5 ಬಂದಿದ್ರೆ ವಾರ್ಧಕ ಷಟ್ಪದಿ ಆಗ್ತಾ ಇತ್ತು. ಸೊ ಹಾಗಾಗಿ ಇದನ್ನು ನೀವು ಈ ರೀತಿ ಬರೆದ್ರೆ ನಿಮಗೆ 3 ಅಂಕಗಳು ಬರ್ತದೆ ಮಕ್ಕಳ. ನೆಕ್ಸ್ಟ್ ಏಳನೇ ಮೇನಲ್ಲಿ ನಿಮಗೆ ಅಲಂಕಾರವನ್ನು ಕೊಟ್ಟಿರ್ತಾರೆ. ಲಕ್ಷಣ ಬರೆದು ಹೆಸರನ್ನು ಬರೆದು ಸಮನ್ವಯಗೊಳಿಸಬೇಕು. ಪೂರ್ವ ದಿಕ್ಕಿನಲ್ಲಿ ಮೂಡಿದ ಸೂರ್ಯನು ಮುತ್ತೈದೆಯ ಹಣೆಯಲ್ಲಿರುವ ಕುಂಕುಮದಂತೆ ಕಂಡನು. ಸೊ ಇಲ್ಲಿ ಸೂರ್ಯ ಪೂರ್ವದಲ್ಲಿ ಮೂಡಿದ ಸೂರ್ಯನನ್ನು ಮುತ್ತೈದೆಯ ಹಣೆಯಲ್ಲಿರುವ ಕುಂಕುಮಕ್ಕೆ ಪರಸ್ಪರ ಹೋಲಿಸಲಾಗ್ತಾ ಇದೆ. ಹಾಗಾಗಿ ಇದೊಂದು ಉಪಮಾಲಂಕಾರ ಆಗ್ತದೆ ಮಕ್ಕಳ. ಲಕ್ಷಣವನ್ನು ಬರೆಯಿರಿ. ಉಪಮೇಯ ಪೂರ್ವ ದಿಕ್ಕಿನಲ್ಲಿ ಮೂಡಿದ ಸೂರ್ಯ, ಉಪಮಾನ ಮುತ್ತೈದೆಯ ಹಣೆಯಲ್ಲಿರುವ ಕುಂಕುಮ, ಉಪವಾಚಕ ಅಂತೆ ಸಮಾನ ಧರ್ಮ ಕಾಣುವುದು. ಸೊ ಇಲ್ಲಿ ಸಮನ್ವಯ ಬರೀಬೇಕು. ಉಪಮೇಯವಾದ ಪೂರ್ವ ದಿಕ್ಕಿನಲ್ಲಿ ಮೂಡಿದ ಸೂರ್ಯನನ್ನು ಉಪಮಾನವಾದ ಮುತ್ತೈದೆಯ ಹಣೆಯಲ್ಲಿರುವ ಕುಂಕುಮಕ್ಕೆ ಪರಸ್ಪರ ಹೋಲಿಸಲಾಗಿದೆ. ಇಲ್ಲಿ ಅಂತೆ ಎಂಬ ಉಪವಾಚಕವಿದ್ದು ಕಾಣುವುದು ಸಮಾನ ಧರ್ಮ ಇರೋದ್ರಿಂದ ಇದು ಉಪಮಾಲಂಕಾರ ಅಂತ ಹೇಳಿ ಬರೆದ್ರೆ 3 ಅಂಕಗಳು ನಿಮಗಿಲ್ಲಿ ಸಿಗ್ತದೆ ಮಕ್ಕಳ. ನೆಕ್ಸ್ಟ್ 8ನೇ ಮೇನಲ್ಲಿ ನಿಮಗೆ ಗಾದೆಯನ್ನು ಕೊಟ್ಟಿರ್ತಾರೆ. ಯಾವುದಾದ್ರೂ ಒಂದು ಗಾದೆಯನ್ನು ಅದರ ಮಹತ್ವದೊಂದಿಗೆ ವಿವರಿಸಬೇಕು. ಕೂಡಿ ಬಾಳಿದರೆ ಸ್ವರ್ಗ ಸುಖ. ಸೊ ಯಾವುದೇ ಗಾದೆ ಕೊಟ್ಟರು ಇಂಟ್ರಡಕ್ಷನನ್ನು ಬರೆದು ತದನಂತರ ನೀವು ಬರಿಬೇಕಾಗುತ್ತೆ. ಹಾಗಾಗಿ ಗಾದೆಗಳನ್ನು ಬರೆಯೋದಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, 3 ಅಂಕ ಇರ್ತದೆ. ಸೊ ಇಲ್ಲೂ ಸಹ ಕಟ್ಟುವುದು ಕಠಿಣ, ಕೆಡುವುದು ಸುಲಭ. ಸೊ ಇದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, 2-3 ಸಾರಿ ಕೇಳ್ತಾ ಇದ್ದಾರೆ. ನೆಕ್ಸ್ಟು 11ನೇ ಮೇ, ಅದು 9ನೇ ಮೇನು ಸಂದರ್ಭ ಸ್ವಾರಸ್ಯವನ್ನು ಬರಿಬೇಕಾಗ್ತದೆ. ಇಲ್ಲಿ 6 ಪ್ರಶ್ನೆಗಳು ಬರ್ತದೆ ಮಕ್ಕಳ. 33ನೇ ಪ್ರಶ್ನೆ, ಸಿಗುರು ತೆಗೆದ ಕಬ್ಬಿನಂತೆ ಉಷ್ಣ ಅಳಿದ ಹಾಲಿನಂತೆ. ಇದನ್ನು ಈ ವಾಕ್ಯವನ್ನು ಎಂ ಮರಿಯಪ್ಪ ಭಟ್ಟ ಅವರು ಬರೆದಿರುವಂತಹ ಕನ್ನಡ ಸಂಸ್ಕೃತಿ ಎಂಬ ಪ್ರಬಂಧದಿಂದ ಆಯ್ದ ನಮ್ಮ ಭಾಷೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಯಾವ ಸಂದರ್ಭದಲ್ಲಿ ಈ ಮಾತು ಬಂದಿದೆ ಅದನ್ನು ನೀವು ಬರಿಬೇಕು ಮಕ್ಕಳ. ಕನ್ನಡದ ಅಭಿವೃದ್ಧಿಗೆ ಹೊಂದಬೇಕಾದರೆ ಕನ್ನಡದ ಪದಗಳ ಬಳಕೆ ಹೆಚ್ಚಾಗಬೇಕು, ಅಂಥವರ ವಾಣಿಯಿಂದ ಕನ್ನಡದ ವೀಣೆ ಮೃದು ಮಧುರವಾಗಿ ಮಿಡಿಯುತ್ತದೆ. ಬಸವೇಶ್ವರ, ಅಲ್ಲಮ ಪ್ರಭು, ಚಾಮರಸ, ಕುಮಾರವ್ಯಾಸ, ಕವಿಪುಂಗದವರು ಇಂತಹ ದಾಸಶ್ರೇಷ್ಠರು ಸುಲಭ ಮಾರ್ಗವನ್ನೇ ತುಳಿದರು. ತಮ್ಮ ತಮ್ಮ ಅನುಭವ ಸಾರವು ಸುಲಭವೂ ಮನಮುಟ್ಟುವಂತೆ ಅಭಿವ್ಯಕ್ತವನ್ನು ಪಡಿಸಿದ್ದಾರೆ. ಹೀಗೆ ಕನ್ನಡ ಭಾಷೆ ಹದಗೊಂಡರಿಂದ ಸುಲಿದ ಬಾಳೆಯ ಹಣ್ಣಿನಂತೆ, ಸಿಗುರು ತೆಗೆದ ಕಬ್ಬಿನಂತೆ, ಉಷ್ಣ ಹಳಿದ ಹಾಲಿನಂತೆ ಸುಲಭವೂ ರುಚಿಯುಳ್ಳದೂ ಆಗಿದೆ ಎಂದು ಕವಿಯವರು ಸಾರಿ ಹೇಳಿದ್ದಾರೆ ಎನ್ನುವ ಸಂದರ್ಭದಲ್ಲಿ ಈ ವಾಕ್ಯ ಬಂದಿದೆ ಅಂತೇಳಿ ಈ ರೀತಿ ಬರೆದು ಸ್ವಾರಸ್ಯ ಬರೀಬೇಕು. ನೆಕ್ಸ್ಟ್ 34ನೇ ಪ್ರಶ್ನೆ, ಹಾಗಾದರೆ ಎಲ್ಲರಿಗೂ ಮನೆ ಆಗುವವರೆಗೆ ನನಗೂ ಸಹ ಮನೆ ಬೇಡ. ಇದನ್ನು ದೇವನೂರು ಮಹಾದೇವ ಅವರು ಬರೆದ ಎದೆಗೆ ಬಿದ್ದ ಅಕ್ಷರ ಎಂಬ ಕೃತಿಯಿಂದ ಆಯ್ದ ಎದೆಗೆ ಬಿದ್ದ ಅಕ್ಷರ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಈ ವಾಕ್ಯವನ್ನು ಮನೆ ಮಂಚಮ್ಮ ದೇವತೆ ತನ್ನ ಗುಡಿ ಕಟ್ಟುತ್ತಿದ್ದ ಜನರಿಗೆ ಹೇಳ್ತಾಳೆ. ಏಕೆಂದರೆ ಗ್ರಾಮದ ಜನರೆಲ್ಲ ಸೇರಿ ಗ್ರಾಮ ದೇವತೆ ಮಂಚಮ್ಮಗೆ ಗುಡಿ ಕಟ್ತಾ ಇರ್ತಾರೆ. ಅಂತಹ ಸಮಯದಲ್ಲಿ ಮಂಚಮ್ಮ ಒಬ್ಬನ ಮೇಲೆ ಆವಾಹಿಸಿಕೊಂಡು ಏನು ಮಾಡ್ತಾ ಇದ್ದೀರಾ ಎನ್ನುತ್ತಾಳೆ. ಅಲ್ಲಿನ ಜನರು ನಿನಗೊಂದು ಗುಡಿ ಕಟ್ತಾ ಇದ್ದೀವಿ ಅಂತ ಹೇಳಿದಾಗ, ಓ ನನಗೆ ಗುಡಿ ಮನೆ ಕಟ್ತಾ ಇದ್ದೀರೋ, ಹಾಗಾದರೆ ನಿಮಗೆಲ್ಲ ಮನೆ ಇದೆಯಾ? ಸೊ ನಿಮಗೆಲ್ಲ ಮನೆ ಆಗುವ ತನಕ ನನಗೆ ಮನೆ ಬೇಡ ಅನ್ನುವ ಸಂದರ್ಭದಲ್ಲಿ ಈ ವಾಕ್ಯವನ್ನು ಹೇಳಲಾಗಿದೆ. ಸೊ ಸ್ವಾರಸ್ಯವನ್ನು ಸಹ ನೀವು ಬರಿಬೇಕಾಗುತ್ತೆ. ತದನಂತರ 35ನೇ ಪ್ರಶ್ನೆ, ನಿಮ್ಮ ದೇಶದ ಗೌರವವನ್ನು ಕಾಯಿರಿ, ಇದು ದೊಡ್ಡ ರಾಷ್ಟ್ರ. ಸೊ ಇದನ್ನು ಲಂಡನ್ ನಗರ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಮಕ್ಕಳ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇದೆ. ಆಲ್ರೆಡಿ ಪ್ರಾಕ್ಟೀಸ್ ಮಾಡ್ಕೊಂಡಿರ್ತೀರ, ಸೊ ಇದೇ ರೀತಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 36ನೇ ಪ್ರಶ್ನೆ, ಪಾಂಡವರೊಳಿದು ಚಲಮನೆ ಮೆರೆವೆಂ. ಸೊ ಇದನ್ನು ರನ್ನ ಅವರ ಸಾಹಸ ಭೀಮ ವಿಜಯ ಕೃತಿಯಿಂದ ಆಯ್ಕೆ ಮಾಡಲಾದ ಚಲಮನೆ ಮೆರೆವೆಂ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಈ ಒಂದು ವಾಕ್ಯವನ್ನು ದುರ್ಯೋಧನ ಭೀಷ್ಮರಿಗೆ ಹೇಳ್ತಾನೆ. ಶರಶೈಲಿ ಮಲಗಿದ್ದಂತಹ ಭೀಷ್ಮರು ದುರ್ಯೋಧನನಿಗೆ ಪಾಂಡವರೊಂದಿಗೆ ಸಂಧಿ ಮಾಡಿಕೊಳ್ಳಲು ಸಲಹೆ ನೀಡಿದಾಗ, ಅಜ್ಜ ಹುಟ್ಟಿದ ಎನ್ನ 100 ಮಕ್ಕಳು ಎನ್ನ ಒಡ ಹುಟ್ಟಿದ 100 ಸಹೋದರರನ್ನು ಹೋರಾಡಿ ಸತ್ತರು, ಆದ್ದರಿಂದ ಕೋಪ ಹುಟ್ಟಿ ಅಧಿಕವಾಯಿತು, ಸತ್ತವರು ಮತ್ತೆ ಹುಟ್ಟುತ್ತಾರೆಯೇ, ಛಲವನ್ನೇ ಮೆರೆಯುತ್ತೇನೆ ಪಾಂಡವರೊಡನೆ ಹೋರಾಡಿ ಎನ್ನುವ ಸಂದರ್ಭದಲ್ಲಿ ಈ ವಾಕ್ಯವನ್ನು ಹೇಳಲಾಗಿದೆ. ನೆಕ್ಸ್ಟ್ 37ನೇದು, ಬೇರೆ ಬಣ್ಣವನ್ನೇ ಕಾಣೆ. ಸೊ ಈ ವಾಕ್ಯವನ್ನು ಕುವೆಂಪು ಅವರ ಬರೆದ ಪಕ್ಷಿಕಾಶಿ ಕವನದಿಂದ ಆಯ್ದ ಹಸುರು ಎಂಬ ಪದ್ಯದಿಂದ ಆರಿಸಲಾಗಿದೆ. ಸೊ ಸಂದರ್ಭ ಮತ್ತು ಸ್ವಾರಸ್ಯವನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ 38ನೇದು, ಎಲ್ಲ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳಿರಿ ಹತಾರ. ಸೊ ಇದನ್ನು ಡಾಕ್ಟರ್ BS Gaddigimath ಅವರು ಸಂಪಾದಿಸಿರುವ ಕನ್ನಡ ಜನಪದಗಳು ಕೃತಿಯಿಂದ ಆಯ್ದ ಹಲಗಲಿ ಬೇಡರು ಎಂಬ ಲಾವಣಿಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ ಮತ್ತು ಸ್ವಾರಸ್ಯ ಬಂದು ಭಾರತೀಯರನ್ನು ನಿಶಸ್ತ್ರೀಕರಣಗೊಳಿಸಬೇಕೆಂಬ ಕುಂಪಣಿ ಸರ್ಕಾರದ ದರ್ಪ ಈ ವಾಕ್ಯವನ್ನು ಸ್ವಾರಸ್ಯಪೂರ್ಣವಾಗಿ ವ್ಯಕ್ತಪಡಿಸಿದೆ. ಇದಿಷ್ಟು ನಿಮಗೆ ಸ್ವಾರಸ್ಯ ಇದರಲ್ಲಿ ಸಂದರ್ಭ ಮತ್ತು ಇದರಲ್ಲಿ ಬರೋ ಸ್ವಾರಸ್ಯದಲ್ಲಿ ಬರುವಂಥದ್ದು. 10ನೇ ಮೇನಿಗೆ ಬಂದರೆ ನಿಮಗೆ ಇಲ್ಲೊಂದು ಪೋಯಮ್ ಇರ್ತದೆ ಮಕ್ಕಳ. ಸೊ ಇಲ್ಲಿ ಹಕ್ಕಿ ಹಾರುತ್ತಿದೆ ನೋಡಿದಿರ, ಆ ಪೋಯಮನ್ನು ಕೇಳಿದ್ದಾರೆ. ಸೊ ಬಹಳ ಈಸಿಯಾಗಿ ಬರೀಬೋದು, 4 ಲೈನು 4 ಅಂಕ ಸಿಗ್ತದೆ. ನೆಕ್ಸ್ಟು ಪದ್ಯ ಭಾಗವನ್ನು ಓದಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರಿಬೇಕು. ಸೊ ಇಲ್ಲಿ ನಮಗೆ ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ, ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ್ತಾ ಸೇತುವೆಯಾಗೋಣ. ಸೊ ಈ ಒಂದು ಸಾಲುಗಳನ್ನು ಕೇಳಿದ್ದಾರೆ ಸಂಕಲ್ಪ ಗೀತೆಯಿಂದ. ಸೊ ಇದರ ಸಂಪೂರ್ಣವಾದ ಮೌಲ್ಯವನ್ನು ನೀವು ಬರಿಬೇಕಾಗ್ತದೆ ಮಕ್ಕಳ. ಸೊ ಬರೆದು ಭಾವಾರ್ಥವನ್ನು ಬರೆದು ಕೊನೆಗೆ ಮೌಲ್ಯವನ್ನು ಬರೆದ್ರೆ 4 ಅಂಕಗಳು ಸಿಗ್ತವೆ. ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ನಿಮಗೆ 12ನೇ ಮೇನಿಗೆ ಬಂದರೆ 8 ಅಥವಾ 10 ವಾಕ್ಯಗಳಲ್ಲಿ ಬರೀಲಿಕ್ಕೆ ಇರ್ತದೆ, 8 ಅಂಕ ಸಿಗ್ತದೆ, 2 ಪ್ರಶ್ನೆ ಇರ್ತದೆ. ಸೊ ಇಲ್ಲಿ ಭಾಗ್ಯಶಿಲ್ಪಿಗಳು ಪಾಠದಿಂದ ಕೇಳಿದರೆ ನಲ್ವಾಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ರಾಜ್ಯ ಹೇಗಾಯಿತು ವಿವರಿಸಿ. ಸೊ ಈ ಪ್ರಶ್ನೆಯನ್ನು ಸಹ ಬಹಳ ಬಾರಿ ಕೇಳ್ತಾ ಇದ್ದಾರೆ, ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ ಪ್ರಶ್ನೆಗೆ ಆಪ್ಷನನ್ನು ಕೊಟ್ಟು ಶಿಕ್ಷಣ ಕ್ಷೇತ್ರಕ್ಕೆ ವಿಶ್ವೇಶ್ವರಯ್ಯ ಅವರು ಸಲ್ಲಿಸಿದ ಕೊಡುಗೆಗಳನ್ನು ತಿಳಿಸಿ. ಸೊ ಯಾವೆಲ್ಲ ಕೊಡುಗೆಗಳನ್ನು ಅವರು ತಿಳಿಸಿದ್ದಾರೆ, ಸೊ ಅದನ್ನು ನೀವು ಬರಿತಾ ಹೋಗಬೇಕಾಗುತ್ತೆ. ನೆಕ್ಸ್ಟ್ ಲವನು ಯಜ್ಞಾಶ್ವವನ್ನು ಕಟ್ಟಲು ಕಾರಣವೇನು ಅಥವಾ ಲವನ ನಡವಳಿಕೆಯ ಕುರಿತು ವಿವರಿಸಿ. ಸೊ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸೊ ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಬೇಕಾಗ್ತದೆ ಮಕ್ಕಳ, ಯಾವ ರೀತಿ ಬರೆಯೋದು ಅಂತ. ನೆಕ್ಸ್ಟ್ 13ನೇ ಮೇನಿಗೆ ಬಂದರೆ ಇಲ್ಲಿ ಒಂದು ಅಪಠಿತ ಗದ್ಯ ಇರ್ತದೆ, ಅಂದರೆ ಒಂದು ಪ್ಯಾಸೇಜ್ ಕೊಟ್ಟಿರ್ತಾರೆ, ಅದಕ್ಕೇ ಪ್ಯಾರಲಲ್ ಆಗಿ 2 ಕ್ವಶನ್ಸ್ ಇರ್ತದೆ ಮಕ್ಕಳ. ಸೊ ಬಹಳ ಈಸಿ ಇರ್ತದೆ, ಅದು ಅದರೊಳಗಡೆನೇ ಇರ್ತದೆ. ಇಲ್ಲೂ 2 ಕ್ವಶನ್ ಕೇಳಿದರೆ ವಿಜ್ಞಾನಿಗಳು ಯಾವ ರೀತಿಯಾಗಿ ವೈರುಧ್ಯ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ, ನೀತಿ ಆಧಾರಿತ ವಿಶ್ವಧರ್ಮ ಯಾವಾಗ ರೂಪಿತವಾಗಬಲ್ಲದು. ಸೊ ಇದಿಷ್ಟು ನಿಮಗೆ ಅದರಲ್ಲಿ ಕೇಳಿರುವಂಥದ್ದು. ಆ್ಯಂಡ್ ಲಾಸ್ಟ್ 2 main definite questions, very important. So ಒಂದು ಪತ್ರ ಇರ್ತದೆ. ಸೊ ನಿಮ್ಮನ್ನು ದಾವಣಗೆರೆಯ ಭಾರತ ಮಾತಾ ಪ್ರೌಢಶಾಲೆಯ ಓದುತ್ತಿರುವಂತಹ ಧನುಷ್ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ನಡೆಯುವ ಕ್ರೀಡಾಕೂಟ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಆಹ್ವಾನಿಸಿ ಜಿಲ್ಲಾಧಿಕಾರಿಗೆ ಪತ್ರ ಬರೆಯಿರಿ. ಫಸ್ಟು ನೀವು ಇವರಿಂದ ಧನುಷ್ 10ನೇ ತರಗತಿ, ಶ್ರೀ ಭಾರತ ಮಾತಾ ಪ್ರೌಢಶಾಲೆ, ಸ್ವರ್ಣನಗರ, ದಾವಣಗೆರೆ, ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಕಚೇರಿ, ದಾವಣಗೆರೆ ಜಿಲ್ಲೆ ಅಂತ ಹೇಳಿ ಹಾಕಿ, ಮಾನ್ಯರೇ ವಿಷಯ ಕ್ರೀಡಾಕೂಟದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ಅಂತ ಹಾಕಿ, ದಿನಾಂಕ ಯಾವ ದಿನಾಂಕ ಬೇಕು ಆ ದಿನಾಂಕವನ್ನು ನೀವು ಬರೆದು ಸಮಯವನ್ನು ಹಾಕಿದರೆ ಮಕ್ಕಳ ನಿಮಗೆ ಪೂರ್ಣ ಅಂಕ ಸಿಗ್ತದೆ. ಧನ್ಯವಾದಗಳೊಂದಿಗೆ ಹಾಕಿ ತಮ್ಮ ವಿಶ್ವಾಸಿ ಧನುಷ್, ದಿನಾಂಕ ಸ್ಥಳವನ್ನು ಹಾಕಿದ್ರೆ ಮಕ್ಕಳ 5 ಅಂಕ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ನಿಮ್ಮನ್ನು ಹಾವೇರಿಯ ಶ್ರೀ ಕನಕದಾಸ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಸೃಜನ್ ಎಂದು ಭಾವಿಸಿಕೊಂಡು ನಿಮ್ಮ ಪರೀಕ್ಷಾ ಸಿದ್ಧತೆ ಕುರಿತು ಚಿಕ್ಕಬಳ್ಳಾಪುರದಲ್ಲಿರುವ ನಿಮ್ಮ ದೊಡ್ಡಪ್ಪನಿಗೆ ಒಂದು ಪತ್ರ ಬರೆಯಿರಿ. ಸೊ ಇದರಲ್ಲಿ ಕ್ಷೇಮಶ್ರೀ ಇವರಿಂದ ಅಂತ ಹಾಕಿ ದಿನಾಂಕವನ್ನು ಹಾಕಿ, ಪೂಜ್ಯ ತೀರ್ಥರೂಪ ಸಮಾನರಾದ ದೊಡ್ಡಪ್ಪನವರಿಗೆ ನಿಮ್ಮ ಮಗ ಅಥವಾ ಮಗಳು ಸೃಜನ ಮಾಡುವ ಶಿರಸಾಷ್ಟಾಂಗ ನಮಸ್ಕಾರ ಅಥವಾ ಪ್ರಣಾಮ ಅಂತೇಳಿ ಬರೆದು, ನಾನಿಲ್ಲೂ ಚೆನ್ನಾಗಿದ್ದೀನಿ ನೀವು, ಸೊ ಇದೆಲ್ಲವನ್ನ ವಿಷಯವನ್ನು ಬರೆದು ಆಶೀರ್ವಾದ ಬಯಸುತ್ತಾ ಪ್ರಣಾಮಗಳೊಂದಿಗೆ ಅಂತ ಹಾಕಿ, ಇತಿ ತಮ್ಮ ಪ್ರೀತಿಯ ಮಗಳು ಸೃಜನಾ ಅಂತ ಹಾಕಿ ವರವಿಳಾಸವನ್ನು ಹಾಕಿದ್ರೆ ನಿಮಗೆ 5 ಅಂಕ ಸಿಗ್ತದೆ. ಆ್ಯಂಡ್ ಲಾಸ್ಟ್ ಮೈನಿಗೆ ಬಂದರೆ ಮಕ್ಕಳ ವೆರಿ ಇಂಪಾರ್ಟೆಂಟ್ ಪ್ರಬಂಧ. ಸೊ 15 ವಾಕ್ಯಗಳು ಮೀರಿದಂತೆ ಬರಿಬೇಕು. ಸ್ವಚ್ಛ ಭಾರತ್ ಅಭಿಯಾನ ಕೊಟ್ಟಿದ್ದಾರೆ. ಮತ್ತು ತದನಂತರ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಸಾಮಾಜಿಕ ಪಿಡುಗುಗಳು. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಪ್ರಬಂಧವನ್ನು ಬರೀಲಿಕ್ಕೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ನಮ್ಮ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.